ಸರ್, ಈಗಾಗಲೇ ಸಾರಿಗೆ ಮುಷ್ಕರಕ್ಕೆ ಯಾವ ರೀತಿಯಲ್ಲಿ ಸಿದ್ಧತೆ ಆಗಿದೆ, ಯಾವಾಗಿನಿಂದ ಸಾರಿಗೆ ಮುಷ್ಕರ ಆರಂಭವಾಗುತ್ತೆ? ಮೂರನೇದಾಗಿ ನಾಳೆ CM ಸಭೆ ಕೂಡ ಕರೆದಿರುವಂಥದ್ದು. CM ಸಭೆಯಲ್ಲಿ ತಮ್ಮ ಪ್ರಮುಖವಾದಂಥ ಬೇಡಿಕೆಗಳೇನೆಂದರೆ ಎಷ್ಟು ತಿಂಗಳ ಅರಿಯರ್ಸ್ ಬಿಡುಗಡೆ ಮಾಡಬೇಕು, ಎಷ್ಟು ಪರ್ಸೆಂಟೇಜ್ ನಿಮಗೆ ಹೈಕ್ ಮಾಡಬೇಕು ಅಂತ.
ಸರ್, ಈಗ ನಾವು ಮುಷ್ಕರದ ಸಿದ್ಧತೆ ವಿಚಾರವಾಗಿ ಹೇಳಬೇಕು ಅಂತಂದರೆ, ನಾವು ಸಂಪೂರ್ಣವಾಗಿ ರಾಜ್ಯಾದ್ಯಂತ ಎಲ್ಲ ಘಟಕ ಮತ್ತು ಡಿವಿಷನ್ಗಳನ್ನು ಪ್ರವಾಸ ಮಾಡಿ ಸಂಪೂರ್ಣವಾದಂಥ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಕಾರ್ಮಿಕ ವರ್ಗ ಸಂಪೂರ್ಣವಾದಂಥ ಬೆಂಬಲ ವ್ಯಕ್ತಪಡಿಸಿದೆ. ಆ ಸಂಘಟನೆ ಈ ಸಂಘಟನೆ ಅಂತೆಲ್ಲ ಹೊರಗಡೆ ಇದ್ದಂಥ ಸಂಘಟನೆಗಳು ಸಹ ಪತ್ರಮುಖೇನವಾಗಿ ಬಂದು ನಮಗೆ ಬೆಂಬಲ ಕೊಟ್ಟಾಗಿದೆ. ಮತ್ತು ಉಳಿದ ಭಾಗವಾಗಿ ಪರ್ಸೆಂಟೇಜ್ ಲೆಕ್ಕದಲ್ಲಿ ನಾವು 1-1-2024ರಿಂದ ಏನು ನಮಗೆ ಆಗಬೇಕಾಗಿದೆ ಅದು 25% ಕೇಳಿದ್ದೀವಿ. ಕಳೆದ 38 ತಿಂಗಳ ಹಿಂಬಾಕಿ ಏನಿದೆ 1800 ಕೋಟಿಗೂ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಬೇಕು ಅಂತದ್ದು ಪ್ರಮುಖವಾದಂಥ ಎರಡೇ ಬೇಡಿಕೆಗಳು. ಮತ್ತು ಮುಷ್ಕರದ 1-1-2020ರಲ್ಲಿ ಏನು ವಜಾ ಮತ್ತು ಡಿಸ್ಮಿಸ್ ಪೊಲೀಸ್ ಪ್ರಕರಣಗಳಿದ್ದ ಅವನ್ನು ಹಿಂಪಡಿಬೇಕು ಅಂತಕ್ಕಂಥದ್ದು ಪ್ರಮುಖವಾದಂಥ ಈ ಮೂರೇ ಬೇಡಿಕೆಗಳು ಹೊರತು ಹಲವಾರು ಬೇಡಿಕೆಗಳು ಯಾವುದೂ ಇಲ್ಲ. ಈ ಮೂರು ಬೇಡಿಕೆಗಳನ್ನು ಈಡೇರಿಸಿದ್ರೆ ಮುಷ್ಕರದಿಂದ ಹಿಂದೆ ಸರಿತೀವಿ. ಇಲ್ಲ ಅಂತಂತಂದರೆ 4ನೇ ತಾರೀಕು ಮಧ್ಯರಾತ್ರಿಯಿಂದನೇ ಸಂಪೂರ್ಣವಾಗಿ ಮುಷ್ಕರ ಆಗುತ್ತೆ.
ಸರ್, ಎಷ್ಟು ಲಕ್ಷ ಜನ ನೌಕರರು ಇದರಲ್ಲಿ ಭಾಗಿಯಾಗ್ತಾರೆ, ಎಷ್ಟು ಬಸ್ಗಳು ಸಂಚಾರವನ್ನು ನಿಲ್ಲಿಸ್ತಾವೆ ಅಂತ?
ಸರ್, 1,10,000 ನೌಕರರು ಸಹ ಸಂಪೂರ್ಣವಾಗಿ ಬೀದಿಗಿಳಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಆ ಕುಟುಂಬಗಳು ಸಹ ಬೀದಿಗೆ ಬರ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಸುಮಾರು 28ರಿಂದ 30 ಸಾವಿರಕ್ಕೂ ಬಸ್ಸುಗಳು ಸಹ ಸ್ತಬ್ಧವಾಗುತ್ತೆ. ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಸಹ ಬರ್ತಾ ಇದ್ದಾರೆ. ನಾವು Siddaramaiah ನಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ, ಇವತ್ತು ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ, ನಾಳೆ ನೀವು ನಮ್ಮದೇ ಬಸ್ಸನ್ನು ನಂಬಿಕೊಂಡು ನಮ್ಮ ಚಾಲಕರನ್ನೇ ನಂಬಿಕೊಂಡು ನೀವು ಹೊರಗಡೆಯಿಂದ ಜನ ತರಿಸೋದಕ್ಕೆ ಹಲವಾರು CC ಗಾಡಿಗಳನ್ನ ಒಪ್ಪಂದ ಮಾಡ್ಕೊಂಡಿದ್ದೀರಿ. ಆ ಒಪ್ಪಂದಕ್ಕೆ ತೊಂದರೆ ಆಗದವ್ರ ರೀತಿಯಲ್ಲಿ ದಯಮಾಡಿ ನಮ್ಮ ಸಮಸ್ಯೆನ ಬಗೆಹರಿಸಿ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಎಷ್ಟು ಪರ್ಸೆಂಟೇಜ್ನಷ್ಟು ಹೈಕ್ ಅಂದರೆ ಹಿಂದಿನ ಸರ್ಕಾರ 15ರಷ್ಟು ಹೆಚ್ಚಳವನ್ನು ಮಾಡಿತ್ತು, ಈ ಸರ್ಕಾರ ಎಷ್ಟು ಪರ್ಸೆಂಟೇಜ್ನಷ್ಟು ಹೆಚ್ಚಳವನ್ನು ಮಾಡಬೇಕು ಅಂತ ಬಯಸ್ತೀರಾ?
ಸರ್, ಹಿಂದಿನ ಸರ್ಕಾರ 15% ವೇತನ ಹೆಚ್ಚಳ ಕೊಟ್ಟಿದೆ, ಅದರ ಹಿಂಬಾಕಿ ಕೇಳ್ತಾ ಇದ್ದೀವಿ. ಮತ್ತು ಈ ಸರ್ಕಾರಕ್ಕೆ ನಾವು 25% ಸಂಬಳವನ್ನು ಹೈಕ್ ಮಾಡಿಕೊಡಿ ಅಂತಕ್ಕಂಥ ವಿಚಾರದಲ್ಲಿ ಹೇಳಿದ್ದೀವಿ. ಹಾಗಾಗಿ 25% ವಿಚಾರದಲ್ಲಿ ಯಾವುದೇ ರಾಜಿ ಇರಲ್ಲ ಸರ್.
ಎಷ್ಟು ಪರ್ಸೆಂಟ್ ಆದರೆ ಮುಷ್ಕರನ್ನು ವಾಪಸ್ಸು, ಎಷ್ಟು ತಿಂಗಳ ಅರಿಯರ್ಸನ್ನು ಕೊಡಬೇಕು ಅಂತ?
ಸರ್, ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಅಷ್ಟು ಪರ್ಸೆಂಟೇಜ್ ಏನಿಲ್ಲ. 38 ತಿಂಗಳ ಹಿಂಬಾಕಿ 25% ವೇತನ ಹೆಚ್ಚಳವನ್ನು ಕೊಟ್ಟರೆ ನಾವು ಸಂಪೂರ್ಣವಾಗಿ ಮುಷ್ಕರದಿಂದ ಹಿಂದೆ ಸರಿತೀವಿ. ಸಾರ್ವಜನಿಕರಿಗೆ ಸುಗಮವಾದಂಥ ಸಾರಿಗೆ ವ್ಯವಸ್ಥೆ ಕೊಡೋದ್ರಲ್ಲಿ ನಾವೆಲ್ಲ ತಲ್ಲೀನರಾಗ್ತಾ ಇದ್ದೀವಿ.
ನಾಳಿನ ಸಭೆಯಲ್ಲಿ ಏನಾದರೂ CM ವ್ಯತಿರಿಕ್ತವಾದಂತಹ ಮಾತುಗಳನ್ನು ಇಲ್ಲ ಮುಷ್ಕರ ಮಾಡೋಗಿ ಅನ್ನೋಂಥದ್ದಾದರೆ ನಿಮ್ಮ ನಿರ್ಧಾರ ಏನು?
ಸರ್, ಮಾತುಕತೆಯ ಮುಖಾಂತರವಾಗಿ ಸಾರಿಗೆ ನೌಕರರನ್ನು ಕೆರಳಿಸಿದ್ರೆ 100% ಮುಷ್ಕರದ ರುಚಿ ಏನು ಮತ್ತು ರಾಜ್ಯಾದ್ಯಂತ ಯಾವ ರೀತಿಯೇ ಸ್ತಬ್ಧ ಆಗುತ್ತೆ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ನೋಡಬೇಕಾಗತ್ತೆ. ನಾವು ಅದನ್ನು ಭಾಳ ಇದಾಗಿ ತಗೊಂಡಿದ್ದೀವಿ. ಸಂಪೂರ್ಣವಾಗಿ ರಾಜ್ಯದ ಎಲ್ಲ ಕಾರ್ಮಿಕರು ಸಹ ನಮಗೆ ಬೆಂಬಲ ಸೂಚಿಸಿದ್ದಾರೆ. ಎಲ್ಲ ಕಾರ್ಮಿಕ ಸಂಘಟನೆಗಳು, ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿರೋಧ ಪಕ್ಷದವರು ಸಹ ನಾವು ಕೇಳ್ತಾ ಇರ್ತಕ್ಕಂಥದ್ದು ನ್ಯಾಯಯುತವಾಗಿದೆ ಅಂತಕ್ಕಂಥದ್ದನ್ನು ಇಟ್ಕೊಂಡು ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಮುಖ್ಯಮಂತ್ರಿಗಳು ಸೌಜನ್ಯತವಾಗಿ ವರ್ತಿಸಿ ನಮ್ಮ ಬೇಡಿಕೆ ಈಡೇರಿಸಿದರೆ ನಾವು ಮುಷ್ಕರದಿಂದ ವಾಪಸ್ ಬರ್ತೀವಿ. ಇಲ್ಲ ಅಂತಂದರೆ ಮುಷ್ಕರ ನಡೀತಕ್ಕಂಥದ್ದು 100ಕ್ಕೆ 100 ಶತಸಿದ್ಧ ಸರ್.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ನನ್ನ ಹೆಸರು ಜಗದೀಶ್ ಅಂತ ಹೇಳಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘದ ಅಧ್ಯಕ್ಷ, ಜಂಟಿ ಸಮಿತಿಯ ಭಾಗವಾಗಿದ್ದೀವಿ ಸರ್ ಎಲ್ಲರೂ.